ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ರೌದ್ರಾವತಾರ ರುದ್ರಮ್ಮ ದೇವಿ ಹಾಗೆ ಬಿಟ್ರಲ್ಲಪ್ಪ. ಓ ಮೈ ಗಾಡ್ ಲಕ್ಷ್ಮಿ, ಏನಪ್ಪ ಆಯಿತು? Finally Vaishnav Keerthi love story reveal ಆಗ್ತಾ ಇದೆಯಾ ಅಥವಾ ಕೀರ್ತಿ ವೈಷ್ಣವ್ ಲವ್ ಮಾಡ್ತಿದ್ದಾಳೆ ಅಂತ ಒನ್ ವೇ ಲವ್ ಅಂತ ಅನ್ಕೋತಾ ಇದ್ದಾಳ ಈ ಕಡೆ ಲಕ್ಷ್ಮಿ? ಹಾಗಿದ್ರೆ ಕೀರ್ತಿ ಮಾಡಿದ್ದೇನು? ಫೈನಲಿ ಕೀರ್ತಿಯ ಒಂದು ಬಿಗ್ಗೆಸ್ಟ್ ಸತ್ಯ ಲಕ್ಷ್ಮಿ ಮುಂದೆ ತೆರೆದುಕೊಂಡೇ ಬಿಡ್ತಾ. ಹಾಗಿದ್ರೆ ಸತ್ಯ ಸ್ಫೋಟದ ಜೊತೆಗೆ ಆಗಿದ್ದೇನು, ಹೇಗಾಯಿತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಒಬ್ಬಟ್ಟು ಮಾಡ್ತಿರ್ತಾಳೆ. ಒಬ್ಬಟ್ಟು ಮಾಡೋಕೆ ನಾನು ಸಹಾಯ ಮಾಡ್ತೀನಿ ಅಂತ ವೈಷ್ಣವ್ ಹೋಗ್ತಾನೆ. ಬಟ್ ಕಾವೇರಿ ಅವ್ರಿಗೆ ಇದು ಸ್ವಲ್ಪ ಕೂಡ ಇಷ್ಟ ಆಗಲ್ಲ. ಆದರೆ ಇಲ್ಲಿ ವೈಷ್ಣವ್ ಮಾತ್ರ ತನ್ನ ಮುಂದೆ ಬೇಯಿಸ್ಬಿಟ್ರೆ ಏನೂ ಆಗೋದಿಲ್ಲ ಅಮ್ಮ, ನಿನ್ನ ಮಗಂಗೆ ಆರಾಮಾಗಿ ಇತ್ಕೋ ಅಂತ ಹೇಳಿ ಸ್ಟವ್ ಮೇಲೆ ನಿಂತ್ಕೊಂಡು, ಸ್ಟವ್ ಮುಂದೆ ನಿಂತ್ಕೊಂಡು ಈ ಕಡೆ ಒಬ್ಬಟ್ಟನ್ನು ತಯಾರು ಮಾಡೋಕೆ ಮುಂದಾಗ್ತಾನೆ, ಬೇಯಿಸೋಕೆ ಮುಂದಾಗ್ತಾನೆ. ನಂತರ ನಾನೇ ಒಬ್ಬಟ್ಟು ತರ್ತೀನಿ ಅಂತಾನೆ. ಹೇಗೆ ಮಾಡಿಕೊಡುದು ಹೇಳ್ಕೊಡಿ ಅಂತ ಪೀಡಿಸ್ತಾನೆ. ಫೈನಲಿ ಇವರಿಬ್ಬರು ಮುದ್ದು ಮುದ್ದು ಜೋಡಿನ ನೋಡಿ ಗೊಂಬೆ ಚಂದುಗೆ ಖುಷಿ ಆಗ್ತದೆ. ಚಂದು ಅಂತೂ ನಿಮ್ಮಿಬ್ರು ಜೋಡಿ ಅಂದರೆ ಹೇಗಿರಬೇಕು ಅನ್ನೋ ರೀತಿ ಇದೆ, ಕಪಲ್ಸ್ ಅಂದರೆ ಹೇಗಿರಬೇಕು ಅಂತ ಹೇಳಿ ಹೊಗಳುತ್ತಾರೆ. ನಂತರ ಬಿಸಿ ಬಿಸಿ ಹೋಳಿಗೆನೇ ಹಾಕಬೇಕು ಅಂತ ಲಕ್ಷ್ಮಿ ಅನ್ಕೊಂಡಿದ್ದಾಳೆ. ಇದರಿಂದ ಸುಪ್ರೀತಾ ಅವರು ನಮ್ಮಮ್ಮನೇ ನೋಡಿದಾಗ ಆಗುತ್ತೆ, ನಮ್ಮಮ್ಮ ಕೂಡ ಖಾಲಿ ಆದಾಗ ಆದಾಗೆ ಖಾಲಿ ತಟ್ಟೆಗೆ ಒಬ್ಬಟ್ಟು ಹಾಕ್ತಾ ಇದ್ರು ಅಂತ ತಿಳಿಸ್ತಾಳೆ. ಇದರಿಂದಾಗಿ ಕಾವೇರಿಗೆ ಬೇಜಾರಾಗುತ್ತೆ. ಫೈನಲಿ ಇಲ್ಲಿ ಊಟ ಕೂಡ ರೆಡಿ ಆಗುತ್ತೆ. ನಂತರ ಈ ಕಡೆ ಎಲ್ಲರೂ ಕುತ್ಕೋತಾರೆ, ಹಬ್ಬದ ಊಟ ಮಾಡ್ತಾರೆ. ಲಕ್ಷ್ಮಿ ಕೈ ರುಚಿ ಅಂತೂ ಎಲ್ರಿಗೂ ಕೂಡ ಸೂಪರ್ಬ್ ಅಂತ ಅನ್ನಿಸ್ಬಿಡುತ್ತೆ. ಅಷ್ಟು ಒಂದು ಒಳ್ಳೆ ರೀತಿಯಾಗಿ ರುಚಿಕಟ್ಟಾಗಿ ಅಡುಗೆ ಮಾಡಿರ್ತಾಳೆ. ಒಬ್ಬಟ್ಟಂತೂ ಫಸ್ಟ್ ಕ್ಲಾಸ್ ಆಗಿರುತ್ತೆ. ಪೂಜೆ ಆಯಿತು, ಅಡುಗೆ ಆಯಿತು, ಈಗ ಹರಟೆ ಹೊಡೆಯೋ ಸಮಯ. ಹೊರಗಡೆ ಕೂತ್ಕೊಂಡು ಅಜ್ಜಿ, ಸುಪ್ರೀತಾ, ವೈಷ್ಣವ್, ಚಂದು ಹೀಗೆ ಮಾತಾಡ್ತಾ ಇರ್ತಾರೆ. ಮಾತಾಡ್ತಾ ಇರೋ ಸಮಯದಲ್ಲಿ ಈ ಕಡೆ ಚಂದನವರಂತೂ ಸಖಿಯ ಸಖಿಯ ಸಾಂಗ್ ಹಾಡು ವೈಷ್ಣವ್ ಕೇಳಿಸ್ಕೋಬೇಕು ಅಂತ ಹೇಳ್ತಾರೆ. ಇಲ್ಲ, ಹಾಡ್ಬಿಟ್ಟು ಬೇರೆ ಕೇಳಿ, ನನಗೆ ಮರ್ತೋಗಿದೆ ಅಂತ ಡ್ರಾಮಾ ಮಾಡ್ತಾರೆ. ಬಟ್ ಇಲ್ಲ, ನಾನು ಅದೇ ಹಾಡು ಕೇಳಬೇಕು ಅಂತ ಹೇಳ್ತಾರೆ. ಈ ಕಡೆ ಅಜ್ಜಿ ಸುಪ್ರೀತಾ ಕೂಡ ಬೇಕಾದಷ್ಟು ಹಾಡು ಹೇಳಿದಾನೆ. ಆ ಹಾಡ್ ಬಿಟ್ಟು ಬೇರೆ ಯಾವ್ದಾದ್ರು ಕೇಳಪ್ಪ ಅಂದ್ರೆ ಇಲ್ಲ ಅಂತ ಅದೇ ಬೇಕು ಅಂತ ಹಠ ಮಾಡ್ತಾರೆ. ಆದ್ರೆ ಈ ಕಡೆ ವೈಷ್ಣವ್ಗೆ ಸಖಿಯ ಸಾಂಗ್ ಆಡೋದು ಕಷ್ಟ, because ಅದು ಕೀರ್ತಿಗೋಸ್ಕರ ಬರೆದು ಆಡಿದ ಹಾಡು. ಇವತ್ತು ಕೀರ್ತಿ ತನ್ನ ಲೈಫಲ್ಲಿ ಇಲ್ಲ ಅಂದಮೇಲೆ ಸಾಂಗ್ ಹೇಗೆ ಹೇಳೋದು? ಅವನಿಗೆ ಆ ಸಾಂಗ್ನ ಹೇಳೋಕ್ಕೂ ಇಷ್ಟ ಅಲ್ಲ, ನೆನಪು ಮಾಡ್ಕೊಳ್ಳೋಕ್ಕೂ ಇಷ್ಟ ಅಲ್ಲ. ಬಟ್ ಚಂದನ್ ಇಲ್ಲಿ ಬಿಡ್ತಿಲ್ಲ, ಅದಕ್ಕೋಸ್ಕರ ಹೇಳೋಕೆ ಹೋಗ್ತಾರೆ. ಬಟ್ ಗಂಟ್ಲೇ ಬರಲ್ಲ, ಹಾಡೇ ಬರಲ್ಲ ಅವ್ರ ಬಾಯಿಂದ. ಇದೇನಿದು ಗಂಟ್ಲೆ ಬರ್ತಿಲ್ವಲ್ಲ ಅಂದಾಗ ಹಾಡಿನ ಭಾವ ಎಲ್ಲ ಮರ್ತೋಗಿದೆ, ಅದಕ್ಕೋಸ್ಕರ ಹಾಡು ಬರ್ತಿಲ್ಲ ಅಂತ ಹೇಳ್ತಾರೆ. ಸರಿ ಆಯ್ತಪ್ಪ, ಈಗ ಒಂದು ರಿಲೀಸ್ ಆಯ್ತಲ್ಲ ಅದೇ ಹೇಳು ಅಂತದಾಗೆ ಫುಲ್ ಖುಷಿಯಿಂದ ಲಕ್ಷ್ಮಿ ಬರ್ದಿರೋ ಲಿರಿಕ್ಸ್ ಸಾಂಗ್ನ ಹಾಡ್ತಿದ್ದಾರೆ ವೈಷ್ಣವ್. ಅಷ್ಟರಲ್ಲಿ ಈ ಕಡೆ ಅಂಕಿತ್ ಬಂದಿದೆ, ಎಲ್ವನೆ ಕೂಡ ರೆಕಾರ್ಡ್ ಮಾಡ್ಕೋತಿದ್ದಾನೆ. ಬಟ್ ಒಳಗಡೆ ಒಂದು ಬಿಗ್ ಟ್ವಿಸ್ಟ್ ನಡೀತದೆ. ಅದಕ್ಕೂ ಮುನ್ನ ಈ ಕಡೆ ಕೀರ್ತಿಗೆ ಆ ಹುಡುಗ ಡ್ಯಾನ್ಸರ್ ಕೊರಿಯೋಗ್ರಫರ್ ಅಂತ ಸುಳ್ಳು ಹೇಳಿರ್ತಾರೆ ಕಾನೂನಿ ಅವರು. ಬಟ್ ಆ ಹುಡುಗನ ಮುಖಾಂತರ ತನ್ನ ಅಮ್ಮ ಹುಡುಗಿ ನೋಡೋಕು ಶಾಸ್ತ್ರಕ್ಕೆ ಹುಡುಗನ್ ಕರೆದಿದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಆ ವಿಷಯ ಗೊತ್ತಾಗಿದ್ದೆ ತಡ ಕೀರ್ತಿ ಅಂತೂ ರಂಪ ಮಾಡೋದಕ್ಕೆ ಕೆಳಗಡೆ ಬರ್ತಾಳೆ. ಬಟ್ ಸೈಲೆಂಟ್ ಆಗಿ ನೋಡಿ ಲಕ್ಷ್ಮಿ ಅವರೇ, ನಿಮಗೆ ತುಂಬ ಬೇಜಾರಾಗಿದೆ ಅಂತ ಗೊತ್ತಾಗುತ್ತಾ.
ನಮ್ಮಮ್ಮ ತಪ್ಪು ಮಾಡಿದ್ದಾರೆ ನಿಮ್ಮನ್ನ ಕರೆಸಿ, because ನಾನು ಆಲ್ರೆಡಿ ಒಂದು ಹುಡುಗನ ಪ್ರೀತಿ ಮಾಡ್ತಿದ್ದೀನಿ, ಆ ಹುಡುಗನ್ನೇ ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾಳೆ. ಆದರೆ ಇಲ್ಲಿ ಕಾರುಣ್ಯ ಅವರು ಯಾವುದೇ ಕಾರಣಕ್ಕೂ ಕೂಡ ನಿನ್ನ ವೈಷ್ಣವ್ಗೆ ಮದುವೆ ಮಾಡಲ್ಲ ಅಂತ ಹೇಳಿದ್ರು. ಇಲ್ಲಿ ಕೀರ್ತಿಯ ಹಠ ಜೋರಾಗೇ ಇದೆ. ಏನ್ ಮಾತಾಡ್ತಿದ್ಯಾ ಕೀರ್ತಿ, ನೀನು ಲವ್ ಮಾಡ್ತಿದ್ಯಾ ಅಂದಾಗ ಹೌದು ಲವ್ ಮಾಡ್ತಿದ್ದೀನಿ, ಅವ್ರನ್ನೇ ಮದ್ವೆ ಆಗ್ಬೇಕು ಅಂತ ಕೂಡ ಅನ್ಕೊಂಡಿದ್ದೀನಿ ಅಂತಾರೆ. ಏನ್ ಮಾಡ್ತಿದ್ದಾರೆ ಅಂದಾಗ ಅದೇ ನಂದೇ ಆಲ್ಬಮ್ ಸಾಂಗಲ್ಲಿ ಕೆಲಸ ಮಾಡಿದವರು, ಜೊತೆಗೆ ಸಖಿ ಸಖಿಯ ಸಾಂಗಲ್ಲಿ ನನ್ನ ಕಪಲ್ ಆಗಿ ಪೇರ್ ಆಗಿದ್ದವರು ಅಂತ ಹೇಳ್ತಾರೆ. ಇದರಿಂದಾಗಿ ವೈಷ್ಣವ್ ಅನ್ನೋ ಸತ್ಯ ಆ ಕ್ಷಣಕ್ಕೆ ಚಿನ್ನುಗೆ ಓಡೋದಿಲ್ಲ. ನಂತರ ಈ ಕಡೆ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಲಕ್ಷ್ಮಿ ಗೊಂಬೆ ಇಬ್ರು ಕೂಡ ಕೀರ್ತಿ ವಿಷಯ ಏನಾಯ್ತು, ಕೀರ್ತಿ ಮದ್ವೆಗೆ ಒಪ್ಕೊಂಡ್ರೆ ಅಂದಾಗ ಇಲ್ಲ, ಮದ್ವೆಗೆ ಒಪ್ಕೊಳ್ಳಿಲ್ಲ ಅಂತ ಹೇಳ್ತಾರೆ. ಯಾಕೆ ಏನು ಅಂತ ಕೇಳ್ತಿದ್ರೆ, ಯಾಕೆ ಏನು ಅಂದ್ರೆ ಅವ್ರು ಯಾರನ್ನೋ ಇಷ್ಟಪಟ್ಟಿದಾರಂತೆ, ಪ್ರೀತಿ ಮಾಡ್ತಿದಾರಂತೆ, ಹಾಗಾಗಿ ನಾನು ಅವ್ರನ್ನೇ ಮದ್ವೆ ಆಗ್ತೀನಿ ಅಂತ ಹೇಳಿದ್ರು ಅಂತಾರೆ. ಆಗ ಈ ಕಡೆ ಲಕ್ಷ್ಮಿ ಯಾರದು ಅಂತ ಕೇಳಿದ ತಕ್ಷಣ ಯಾರು ಅಂದ್ರೆ ಅವ್ರದೇ ಆಲ್ಬಮ್ ಸಾಂಗಲ್ಲಿ ಜಾಬ್ ಮಾಡಿದವ್ರಂತೆ, ಕೆಲಸ ಮಾಡಿ ವರ್ಕ್ ಮಾಡಿದವ್ರಂತ, ಅದೇ ಸಖಿ ಸಖಿಯ ಸಾಂಗ್ ಅಂತಲ್ಲ, ಆಲ್ಬಮ್ ಸಾಂಗಲ್ಲಿ ವರ್ಕ್ ಮಾಡಿದವ್ರು ಅಂತ ಅಂತದಾಗಿ ಆಗ ಚಿನ್ನುಗೂ ಫ್ಲ್ಯಾಶ್ ಆಗುತ್ತೆ, ಲಕ್ಷ್ಮಿ ಗೊಂಬೆಗೂ ಫ್ಲಾಶ್ ಆಗುತ್ತೆ, ಅದು ವೈಷ್ಣವ ಅಂತ ಹೇಳಿ ಎಲ್ಲರೂ ಕೂಡ ಬಿಗ್ ಶಾಕ್ಗೆ ಒಳಗಾಗ್ತಾರೆ. ಈ ಕಡೆ ಲಕ್ಷ್ಮಿಗಂತೂ ಹಾಗಿದ್ರೆ ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡಿದ್ದು ಕೀರ್ತಿಯವರು, ಹುಚ್ಚಾಟ ಆಡಿದ್ದು, ನನ್ನ ಗಂಡನ ಮೇಲೆ ಕಣ್ಣು ಹಾಕಿದಾರ, ಮದ್ವೆ ಆದವ್ರನ್ನೇ ಮದ್ವೆ ಆಗ್ಬೇಕು ಅಂತ ಈ ಕೆಟ್ಟ ಉದ್ದೇಶ ಇಟ್ಕೊಂಡೇನ ಇಷ್ಟು ದಿನ ಆಡಿದ್ದು ಅಂತ ಹೇಳ್ತಿದ್ದಾಳೆ. ಏನ್ ಮಾತಾಡ್ತಿದ್ಯಾ ಲಕ್ಷ್ಮಿ ನೀನು ಅಂದಾಗ ಹೌದಕ್ಕ, ನನಗೆ ಅವ್ರ ಮೇಲೆ ಮೊದಲೇ ಅನುಮಾನ ಇತ್ತು, ಕೇಳ್ದೆ ಕೂಡ, ಆದ್ರೆ ಬೆಸ್ಟ್ ಫ್ರೆಂಡ್ಸ್ ಅಂದ್ರು, ನಾನೇ ಪಾಪ ಪ್ರಜ್ಞೆಯಲ್ಲಿ ಕಾಡ್ಕೊಂಡೆ, ಎಂತ ತಪ್ಪು ಮಾಡ್ಬಿಟ್ಟೆ ಅಂತ. ಆದ್ರೆ ಇವತ್ತು ಅವ್ರ ಮುಖವಾಡ ಏನು ಅಂತ ಗೊತ್ತಾಯ್ತಕ್ಕ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅವರು ತುಂಬಾನೇ ವಿಯರ್ಡ್ ಆಗಿ ಬಿಹೇವ್ ಮಾಡ್ತಾರೆ, ನನ್ನ ಜೊತೆ ಯಾವಾಗಲೂ ಕೂಡ ತುಂಬಾನೇ ಬೇರೆ ರೀತಿಲೇ ಬಿಹೇವ್ ಮಾಡ್ತಿದ್ರು, ಅದು ಇರಿಟೇಟಿಂಗ್ ಆಗ್ತಿತ್ತು. ಎಲ್ಲೇ ನಾನು ವೈಷ್ಣವ್ ಅವರು ಹೋದ್ರೂ ಕೂಡ ಅಡ್ಡ ಬರ್ತಿದ್ರು, ಎಲ್ಲೂ ಕೂಡ ಒಂದಾಗೋಕೆ ಬಿಡ್ತಿರ್ಲಿಲ್ಲ. ಆದ್ರೆ ಇವಾಗ ಸತ್ಯ ಗೊತ್ತಾಗ್ತದೆ, ಅವರು ನನ್ನ ಗಂಡನ್ನ ಪ್ರೀತಿ ಮಾಡ್ತಿದ್ದಾರೆ, ಮದ್ವೆ ಆಗೋ ಹುಡುಗನ್ನ ಪ್ರೀತಿ ಮಾಡಿ ಮದ್ವೆ ಆಗ್ತೀನಿ ಅಂದ್ರೆ ಎಷ್ಟಿರ್ಬೇಕು ಧೈರ್ಯ ಅಂತ ಕೇಳ್ತಿದ್ರೆ, ನೋಡು ಲಕ್ಷ್ಮಿ, ಯಾವತ್ತೂ ನಮ್ ಗಂಡರ ಲೈಫಲ್ಲಿ ಇನ್ನೊಬ್ರು ಬಂದ್ರೆ ಅದಕ್ಕೆ ಅವಕಾಶ ಮಾಡ್ಕೊಡ್ಬಾರ್ದು, ಹೋಗು ಈಗಲೇ ಎಲ್ವನ ಕೂಡ ಹೋಗಿ ಮಾತಾಡು ಅಂತ ಹೇಳ್ತಾರೆ. ನಂತರ ಈ ಕಡೆ ಲಕ್ಷ್ಮಿ ಕೀರ್ತಿ ಮನೆಗೆ ಬರ್ತಿದ್ರೆ ಆ ಕಡೆ ಕೀರ್ತಿ ನೋಡ್ಮೋ, ಇವತ್ತು ಸೈಲೆಂಟ್ ಆಗಿ ನಿನ್ನ ಮರ್ಯಾದೆನ ಉಳಿಸಿ ಅವನ್ನ ಒಳ್ಳೆ ರೀತಿ ಕಳ್ಸಿದ್ದೀನಿ, ಇನ್ ಮುಂದೆ ಯಾವುದೇ ಕಾರಣಕ್ಕೂ ಈ ರೀತಿ ಅರಸಾಹಸದ ಕೆಲ್ಸಕ್ಕೆ ಹೋಗೋಕೆ ಹೋಗ್ಬೇಡ, ಯಾಕಂದ್ರೆ ನಾನು ಯಾವತ್ತಿದ್ರೂ ಕೂಡ ವೈಷ್ಣವ್ನೇ ಪ್ರೀತಿ ಮಾಡಿದ್ದು, ವೈಷ್ಣವ್ನೇ ಮದ್ವೆ ಆಗೋದು, ನಿನ್ಗೆ ನಮ್ಮಿಬ್ರ ಲವ್ ಸ್ಟೋರಿ ಗೊತ್ತಿಲ್ಲ ಅಂತಂದ್ರೆ ಇಲ್ಲ, ಯಾವುದೇ ಕಾರಣಕ್ಕೂ ನಿನ್ ಮದ್ವೆ ಮಾಡೋದಕ್ಕೆ ಬಿಡೋದಿಲ್ಲ ಅಂತಾರೆ, ನೀನ್ ಬಿಡಲ್ಲ ಅಂದ್ರೆ ಯಾರು ಕೇಳ್ತಾರೆ ಅಂತ ಹೇಳಿ ರೂಮಿಗೆ ಹೋಗ್ತಾಳೆ. ಡೈರಿ ಬರೆಯೋ ಅಭ್ಯಾಸ ಇರೋದ್ರಿಂದ ಲವ್ you Vaishnav ಅಂತ ಹೇಳಿ ಬರ್ದು ಡೈರಿ ಬರ್ದಿರ್ತಾಳೆ. ಈ ಕಡೆ ರೌದ್ರಮ್ಮ ದೇವಿ ಅವತಾರದಲ್ಲಿ ರೌದ್ರ ಅವತಾರನ ತಾಳ್ಕೊಂಡು ಲಕ್ಷ್ಮಿ ಕೀರ್ತಿ ಬೆಡ್ರೂಮಿಗೆ ಬರ್ತಾರೆ. ಬರ್ತಿದ್ದಾಗೆ ಒಂದು ಡೈರಿನ ನೋಡಿ ಶಾಕ್ ಆಗ್ತಾರೆ. ಅಲ್ಲಿ I love you Vaishu ಅಂತ ಬರ್ದಿರುತ್ತೆ. ಡೈರಿ ತಗೋತಿದ್ದಾಗೆ ಈ ಕಡೆ ಕೀರ್ತಿ ಶಾಕ್ ಆಗಿದೆ. ಡೈರಿ ಕಿತ್ಕೊಳ್ಳೋಕ್ ನೋಡ್ತಾಳೆ, ಬಟ್ ಇಲ್ಲಿ ಲಕ್ಷ್ಮಿ ಕಿತ್ಕೋತಿದ್ದಾಗೆ ನೋಡೇ ಬಿಡ್ತಾಳೆ. ಹೋ, ನೋಡೇ ಬಿಟ್ಟ ಡೈರಿನ? ಸರಿ ಬಿಡು, ಆಯ್ತು, ಎಲ್ಲ ವಿಷಯ ಗೊತ್ತಾಗಿದೆ ಅಂದಮೇಲೆ ಇನ್ನೇನಿದೆ ಅಂತ ಹೇಳ್ತಿದ್ರೆ ಎಷ್ಟು ಧೈರ್ಯ ಇರ್ಬೇಕ್ರಿ. ನನ್ನ ಗಂಡನ್ನ ಲವ್ ಮಾಡ್ತೀರಾ ಅಂದ್ರೆ ಮದುವೆ ಆಗಿದ್ದಾನೆ ಅಂತ ಸ್ವಲ್ಪನೂ ಕೂಡ ಗೊತ್ತಿಲ್ಲದೆ ಇನ್ನೊಬ್ರು ಗಂಡನ ಮೇಲೆ ಕಣ್ಣು ಹಾಕ್ತಿರಲ್ವ, ನಾಚಿಕೆ ಆಗಲ್ವಾ? ಬೆಸ್ಟ್ ಫ್ರೆಂಡ್ ಅನ್ನೋ ಹೆಸರಲ್ಲಿ ಈ ರೀತಿ ಮೋಸ ಮಾಡಿ ದ್ರೋಹ ಮಾಡ್ತಿದ್ರಲ್ಲ ಅಂತ ಹೇಳಿ ಬಾಯಿಗೆ ಬಂದಂಗೆ ಬೈತಿದ್ರೆ ಏನು ಮಾತಾಡ್ತಿದ್ಯಾ? ಸತ್ಯ ಗೊತ್ತಾದ್ರೆ ಅದನ್ನ ಅರ್ಗಿಸ್ಕೊಳ್ಳೋ ತಾಕತ್ತು ನಿನ್ಗಿಲ್ಲ ಅಂತ ಹೇಳ್ತಿದ್ದಾಳೆ ಕೀರ್ತಿ. ಈ ಕಡೆ ಲಕ್ಷ್ಮಿ ಅಂತೂ ಡೈರಿ ನೋಡ್ದಾಗ್ಲೇ ಗೊತ್ತಾಯ್ತು, ನಂಗೆ ಮೊದಲೇ ಅನುಮಾನ ಆಯಿತು, ಖಾತ್ರಿ ಆಯಿತು ಅಂತ ಹೇಳ್ತಿದ್ದಾಳೆ. ನೀವು ಹೇಳಲೇಬೇಕು ಇವತ್ತು ಸತ್ಯವನ ಅಂತ ಪಟ್ಟಿಟ್ಕೊಂಡು ಕೂತಿದ್ದಾಳೆ. ಹಾಗಿದ್ರೆ ಕೀರ್ತಿ ಎಲ್ಲ ಸತ್ಯವನು ಕೂಡ ಹೇಳೇ ಬಿಡ್ತಾಳೆ. ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡಬೇಕಾಗತ್ತೆ.